ಹಾಯ್ ಹಲೋ ಫ್ರೆಂಡ್ಸ್, ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ನೋಡಿ, ನಮ್ಮ ಧರ್ಮಸ್ಥಳ ಪ್ರಯಾಣ ಇವಾಗ ಶುರುವಾಗಿದೆ. ಆನಂದಪುರದಿಂದ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೊರಟ್ವಿ, ಶಿವಮೊಗ್ಗ ಬಂದ್ವಿ. ನೋಡಿ ಫ್ರೆಂಡ್ಸ್, 1 ಅವರ್ ಬೇಕು ಆನಂದಪುರದಿಂದ ಶಿವಮೊಗ್ಗ ಬರೋದಕ್ಕೆ. ನಾವು ಸುಮಾರು 11:30 ಅಷ್ಟೊತ್ತಿಗೆ ಹೊರಟಿದ್ವಿ. ಬೆಳಗ್ಗೆ 7 ಗಂಟೆಗೆ ನಮ್ಮೂರಿಂದ ಬಸ್ಸಿದೆ, ಅಂದರೆ ಆಗುಂಬೆ ಘಾಟಿ ಮೇಲೆ ಹೋಗುತ್ತೆ. ಆದರೆ ನಮಗೆ ಬೆಳಗ್ಗೆ 7 ಗಂಟೆಗೆ ಡೈರೆಕ್ಟ್ ಬಸ್ಸಿಗೆ ಹೋಗೋಕ್ಕಾಗಿಲ್ಲ. ಯಾಕಂದರೆ ಭಾನುವಾರ ಫುಲ್ ಡೇ ನಮಗೆ ಟೈಮ್ ಇತ್ತು. ಆರಾಮಾಗಿ ನಾವು ಶಿವಮೊಗ್ಗ ಹೋಗ್ಬಿಟ್ಟು ಶಿವಮೊಗ್ಗದಿಂದ ಕಡೂರು, ಚಿಕ್ಕಮಗಳೂರು, ಬೀರೂರು ಮೇಲೆ ಧರ್ಮಸ್ಥಳ ಹೋದ್ವಿ. ನೋಡಿ, ಇದು ಚಾರ್ಮಾಡಿ ಘಾಟ್ ತುಂಬ ಚೆನ್ನಾಗಿತ್ತು. ನಾವು ಓನ್ ಕಾರಲ್ಲಿ ಹೋದರೆ ಘಾಟ್ ಹತ್ರ ನಿಲ್ಲಿಸ್ಬಿಟ್ಟು ಒಳ್ಳೆ ಶೂಟಿಂಗ್ ಮಾಡ್ಬೋದು. ಆದರೆ ಬಸ್ಸಲ್ವಾ, ತುಂಬ ಸ್ಪೀಡ್ ಹೋಗ್ತಾಯಿತ್ತು. ನಾನು ಆದಷ್ಟು ವೀಡಿಯೋನ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಘಾಟ್ ಮಾತ್ರ. ಚಾರ್ಮಾಡಿ ಘಾಟು ತುಂಬ ದೊಡ್ಡ ಘಾಟು. ಲಾಸ್ಟ್ ಎಂಡಲ್ಲಿ ಸಿಗುತ್ತೆ, ಸ್ಟಾರ್ಟಿಂಗ್ ಸಿಗಲ್ಲ. ನಾವು ತೀರ್ಥಹಳ್ಳಿ ಮೇಲೆ ಹೋದರೆ ಆಗುಂಬೆ ಘಾಟಿ ಬೇಗ ಸಿಗುತ್ತೆ. ಆದರೆ ಚಾರ್ಮಾಡಿ ಘಾಟು ಕಡೂರು, ಬೀರೂರು, ಚಿಕ್ಕಮಂಗ್ಳೂರೆಲ್ಲ ದಾಟಿದ್ರ ಮೇಲೆ ಸಿಗತ್ತೆ. ನೋಡಿ, ಘಾಟ್ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲಲ್ಲೇ ವೆಹಿಕಲನ್ನು ನಿಲ್ಲಿಸ್ಬಿಟ್ಟು ಫೋಟೋ ಎಲ್ಲ ತಕ್ಕೊಳ್ತಾಯಿದ್ರು. ನಾನು ಬಸ್ಸಲ್ಲೇ ಈ ವಿಡಿಯೋ ಮಾಡ್ಕೊಂಡಿರೋದು. ಎಷ್ಟು ಚೆನ್ನಾಗಾಗಿದೆ ನೋಡಿ. ಸುಮಾರು ಟೈಮು 5 ಗಂಟೆ ಇರ್ಬೋದು. ತುಂಬ ಚೆನ್ನಾಗಿ ವ್ಯೂ ಕಾಣ್ತಾಯಿತ್ತು. ನಾನು ಬಸ್ ಒಳಗಡೆನೆ ತೊಗೊಂಡೆ. ಬಸ್ ಚೆನ್ನಾಗಿತ್ತು, ಗೌರ್ಮೆಂಟ್ ಬಸ್ಸು, ಫ್ರೀ ಬಸ್ಸು, ಲೇಡೀಸಿಗೆ ಫ್ರೀ ಬಸ್ಸು. ಅಷ್ಟೊಂದೇನು ಸುಸ್ತಾಗಿಲ್ಲ. ನಾವು ಚಿಕ್ಕಮಗಳೂರು ತನಕನೂ ನಿಂತ್ಕೊಂಡೇ ಹೋದ್ವಿ. ನಂತರ ನಮಗೆ ಸೀಟ್ ಸಿಕ್ತು. ಈಗ ಘಾಟಲ್ಲಿ ನನಗೆ ಸೀಟ್ ಸಿಕ್ತು, ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಧರ್ಮಸ್ಥಳ ಹೋಗೋ ಅಷ್ಟೊತ್ತಿಗೆ 6:40 ಆಗಿತ್ತು. ನೋಡಿ, ಕತ್ಲು ಕತ್ಲು ಆಗ್ತಾ ಬಂದಿತ್ತು. ಫುಲ್ಲು ಸ್ವಲ್ಪ ಸುಸ್ತಾದಂಗೆ ಆಗಿತ್ತು ಮುಖ ಎಲ್ಲ. ನಮಗೆ ರೂಮು ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಮತ್ತು ನಮ್ಮ ಭಾವ ಅವರು ಮೊದಲೇ ಬಂದುಬಿಟ್ಟು ರೂಮಲ್ಲಿ ಸ್ಟೇ ಆಗಿದ್ದರು. 7 ಗಂಟೆ ಸುಮಾರಿಗೆ ರೀಚ್ ಆದ್ವಿ ಫ್ರೆಂಡ್ಸ್. ನೋಡಿ, ರೂಮಿಗೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು, ನನ್ನ ಮಗನು. ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತು ಸಂಜೆ ದೇವಸ್ಥಾನದ ಊಟಕ್ಕೆ ಹೋದ್ವಿ. ಈಗ ದೇವಸ್ಥಾನಕ್ಕೆ ಊಟಕ್ಕೆ ಹೋಗೋಣ. ಬೆಳಗ್ಗೆ ಸೋಮವಾರ ಆಗಿರೋದ್ರಿಂದ ಸೋಮವಾರ ಬೆಳಗ್ಗೆ ಸ್ವಾಮಿ ಮಂಜುನಾಥನ ದರ್ಶನ ಮಾಡೋಣ ಅಂತೇಳ್ಬಿಟ್ಟು ನಾವು ಊಟಕ್ಕೆ ಅಂತೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಹೋಗ್ತಾ ಇದ್ದೀವಿ. ನಾವು ಜನವರಿ 6ನೇ ತಾರೀಕು ನನ್ನ ಮಗನ ಬರ್ಡೇ ದಿವಸನೇ ದೇವಸ್ಥಾನಕ್ಕೆ ಬರೋದಾಗಿತ್ತು. ಸ್ವಲ್ಪ ಕೆಲವು ಕಾರಣಗಳಿಂದ ನಾವು ಇವತ್ತು ಬರೋಂಗಾಯಿತು. ನೋಡಿ ಫ್ರೆಂಡ್ಸ್, ಈಗ ಊಟ ಧರ್ಮಸ್ಥಳದಲ್ಲಿ ಊಟದ ಹಾಲೆಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ. ಅಂದರೆ ಬೇಗ ಊಟ ಮಾಡಿ ಬಂದು ಮತ್ತು ರೆಸ್ಟ್ ಮಾಡಿ ಬೆಳಗ್ಗೆ ಬೇಗ ದರ್ಶನಕ್ಕೆ ಹೋಗೋಣ. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ನಾವು ಬೇಗ ಊಟ ಮಾಡ್ಕೊಂಬಂದು ಬೆಳಗ್ಗೆ ದರ್ಶನಕ್ಕೆ ರೆಸ್ಟ್ ಮಾಡಿದ್ವಿ. ಇದ್ರ ಮಧ್ಯೆ ಲೈವು ಸಹ ಬಂದಿದ್ದೆ ನಾನು RG tailoring ಕ್ಲಾಸಲ್ಲಿ. ಅಂದರೆ ಧರ್ಮಸ್ಥಳ ರೂಮಿಂದ ಬಂದಿದ್ದೆ ನಾನು ಲೈವ್ಗೆ. ನೋಡಿ, ದೇವಸ್ಥಾನ ಸ್ವಾಮಿ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಊಟಕ್ಕೆ ಹೋದ್ವಿ. ಬೆಳಗ್ಗೆ ಬೇಗ ಎದ್ದುಬಿಟ್ಟು ದರ್ಶನಕ್ಕೆ ಹೋಗಿದ್ವಿ. ದರ್ಶನ ತುಂಬ ಚೆನ್ನಾಗಾಯಿತು.
ಊಟ ಮಾತ್ರ ಸ್ವಾಮಿ ಶ್ರೀ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಊಟ, ಇದು ಊಟದ ಹಾಲು ಹೊಸ್ದಾಗಿತ್ತು. ಮೇಲೆ ಕುತ್ಕೊಂಡು ಮಾಡೋದು. ನಾವು ಮರುದಿವಸ ಮತ್ತೆ ಊಟ ಮಾಡಿದ್ವಿ ಧರ್ಮಸ್ಥಳದಲ್ಲೇ, ಕೆಳಗೆ ಕುತ್ಕೊಂಡು ಊಟ ಮಾಡಿದ್ವಿ. ಅದ್ರ ವಿಡಿಯೋ ಸಹಿತ ಕೊನೆಯಲ್ಲಿದೆ. ಫ್ರೆಂಡ್ಸ್, ವಿಡಿಯೋನ ಎಂಡ್ವರೆಗೂ ನೋಡಿ. ಸುಬ್ರಹ್ಮಣ್ಯಕ್ಕೆ ಸಹ ಹೋಗಿದ್ದೀವಿ, ಹಾಗೆ ತುಂಬ ಚೆನ್ನಾಗಿ ವಿಡಿಯೋಸ್ ಬಂದಿದೆ. ರಾತ್ರಿ ನೋಡಿ 9 ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸಿ ಮತ್ತೆ ನಾವು ರೂಮ್ಗೆ ಹೋಗೋಣ ಅಂತೇಳ್ಬಿಟ್ಟು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಬೇಗ ರೆಸ್ಟ್ ಮಾಡಿದ್ರೆ ಬೆಳಗ್ಗೆ ಬೇಗ ಏಳ್ಬೋದಲ್ಲ ಅಂತ ಬೆಳಗ್ಗೆ ನಾವು 4 ಗಂಟೆಗೆಲ್ಲ ಎದ್ಬಿಟ್ಟು ರೆಡಿಯಾಗಿ 5:30 ಅನ್ನೋಷ್ಟೊತ್ತಿಗೆ ದರ್ಶನಕ್ಕೆ ಹೋಗಿದ್ವಿ. ನೋಡಿ, ಇದು ಬೆಳಗ್ಗೆ ನಾನು ರೆಡಿಯಾಗಿಬಿಟ್ಟು ತೆಗೆದಂಥ ವಿಡಿಯೋ. ಎಲ್ಲ ದರ್ಶನಕ್ಕೆ ಹೋಗ್ತಾಯಿದ್ರು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ದವ್ರು ಸಮೇತ ತುಂಬ ಜನ ಇದ್ದರು. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ನಾವೆಲ್ಲ ದರ್ಶನಕ್ಕೆ ಭಾವ ಇದು, ಹಾಗೆ ನಾನು ಎಲ್ಲ ರೆಡಿಯಾಗಿಬಿಟ್ಟು ಬೇಗ ತಣ್ಣೀರು ಸ್ನಾನನೇ ಮಾಡಿಬಿಟ್ಟು ದರ್ಶನಕ್ಕೆ ರೆಡಿಯಾಗಿ ಹೊಂಟ್ವಿ. ನಮ್ಮ ಅತ್ತೆ, ನನ್ನ ಮಗ, ನಮ್ಮ ಮನೆಯವರು, ನಮ್ಮ ಭಾವ ಅವರು ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಬಂದಿದ್ದರು. ನಾವು ಬೇಗ ದರ್ಶನಕ್ಕೆ ಹೋದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ನಾವು ಕೊನೆಗೆ ದರ್ಶನ ಮುಗಿಸಿ ಬರುವಾಗ ನಮಗೊಬ್ಬರು ಸಿಕ್ಕಿದ್ರು. ಅವ್ರು ಹೇಳ್ತಾಯಿದ್ರು ಬೆಳಗ್ಗೆ 10 ಗಂಟೆಗೆ ದರ್ಶನಕ್ಕೆ ಹೋಗಿದ್ರಂತೆ, ಮಧ್ಯಾಹ್ನ 3 ಗಂಟೆಗೆ ಅವರಿಗೆ ದರ್ಶನ ಸಿಕ್ತಂತೆ. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ಧರ್ಮಸ್ಥಳಕ್ಕೆ ಪ್ರತಿ ವರ್ಷ ಹೋದಾಗಲೂ ಅಷ್ಟೇ ಬೆಳಗ್ಗೆ ಬೇಗ ದರ್ಶನಕ್ಕೆ ಹೋಗ್ತೀವಿ. ಯಾಕಂದರೆ ಅಷ್ಟು ಸುಸ್ತು ಅನ್ಸಲ್ಲ. ಲೇಟಾಗಿ ದರ್ಶನಕ್ಕೆ ಹೋದಾಗ ಬಿಸಿಲು ಮತ್ತು ತುಂಬ ರಶ್ ನಿಲ್ಲಕ್ಕಾಗೋದಿಲ್ಲ, ತುಂಬ ರಶ್ ಇರುತ್ತೆ. ಅದೇ ನಾವು ಬೆಳಗಿನ ಜಾವ ಆದರೆ ರಶ್ ಸ್ವಲ್ಪ ಕಡಿಮೆ ಇರುತ್ತೆ, ಬೇಗ ದರ್ಶನ ಮಾಡಿದ್ದು ಗೊತ್ತಾಗಲ್ಲ. ಹಾಗೆ ನಾವು ಖಾಲಿ ಹೊಟ್ಟೆಲಿ ದೇವರ ದರ್ಶನ ಮಾಡಬೇಕು ಅಂತ ಬೆಳಗ್ಗೆನೆ ತಣ್ಣೀರು ಸ್ನಾನ ಮಾಡಿ ಸ್ವಾಮಿಯ ದರ್ಶನಕ್ಕೆ ಹೊರಟ್ವಿ. ನಾವು ನಡೆದು ಬರೋ ಅಷ್ಟೊತ್ತಿಗೆ 6 ಗಂಟೆ ಆಗಿತ್ತು, 5:30 ಆಗಿತ್ತು, ಅಷ್ಟೊಂದು ನಂಗೆ ಗೊತ್ತಾಗಿಲ್ಲ ಫ್ರೆಂಡ್ಸ್. ಒಟ್ಟು 5:30ನೇ ಅಂದ್ಕೊಳ್ತೀವಿ ದರ್ಶನಕ್ಕೆಲ್ಲ ನಿಲ್ಲೋ ಅಷ್ಟೊತ್ತಿಗೆ. ನೋಡಿ 5:45 ಆಗಿದೆ ಟೈಮು. ಕರೆಕ್ಟಾಗಿ ಬಂದ್ವಿ. 8:30 8:45 ಅನ್ನೋಷ್ಟೊತ್ತಿಗೆ ದರ್ಶನ ಎಲ್ಲ ಮುಗಿಸಿದ್ವಿ. ನಂತರ ಸುಬ್ರಹ್ಮಣ್ಯಕ್ಕೆ ಹೊರಟ್ವಿ. ತುಂಬ ಬಿಸಿಲಲ್ಲಿ ನಾವು ದರ್ಶನ ಇಟ್ಕೊಂಡಾಗ ತುಂಬ ಸುಸ್ತಾಗುತ್ತೆ. ಅದು ಹಬ್ಬದ ಟೈಮ್ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ. ನೋಡಿ, ಇಲ್ಲೆಲ್ಲ ರಾತ್ರಿ ತುಂಬ ಲೇಟಾಗಿ ಬಂದಾಗ ರೂಮ್ ಸಿಗೋದಿಲ್ಲ, ಇಲ್ಲೇ ಮಲಗ್ತಾರೆ. ತುಂಬ ಸ್ವಚ್ಛವಾಗಿದೆ, ಎಲ್ಲಿ ಬೇಕಾದರೂ ಆರಾಮಾಗಿ ಮಲಗ್ಬೋದು. ನೋಡಿ, ಕ್ಯೂ ಸಿಸ್ಟಮಲ್ಲಿ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನನಗೆ ವೀಡಿಯೋ ಮಾಡೋದಕ್ಕೆ ಯಾರೂ ಸಿಗದಿರೋ ಕಾರಣ ಆದಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ನನ್ನ ಸ್ಟೂಡೆಂಟಿಗೆ ಹೇಳಿದ್ದೆ, ನನ್ನ ಜೊತೆಗೆ ಬಾ ದೇವಸ್ಥಾನಕ್ಕೆ, ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಹೇಳಿದ್ದೆ. ಅವಳು ಕಾರಣಾಂತರದಿಂದ ಬಂದಿಲ್ಲ. ನನಗೆ ಆದಷ್ಟು ವೀಡಿಯೋಸ್ಗಳನ್ನು ಮಾಡ್ಕೊಂಡಿದ್ದೀನಿ. ನಾವೆಲ್ಲ ಕ್ಯೂವಲ್ಲಿ ನಿಂತ್ವಿ. 1:30 2 ಗಂಟೆ ಟೈಮ್ ಆಗಿತ್ತು. ಕ್ಯೂವಲ್ಲಿ ಹೋದ್ವಿ.
ಮಂಜುನಾಥ ಸ್ವಾಮಿ ಬೇಗ ಬೇಗ ದರ್ಶನ ಮಾಡಿಕೊಟ್ರು ನಮಗೆ. ದರ್ಶನ ಮಾತ್ರ ತುಂಬ ಚೆನ್ನಾಗಾಗಿತ್ತು. ತುಂಬ ಜನ ಇದ್ರೂ ದರ್ಶನ ನಮಗೆ ಚೆನ್ನಾಗಿ ಸಿಕ್ತು. ನಾವು ಶತರುದ್ರಾಭಿಷೇಕ ಮಾಡಿಸ್ತೀವಿ ವರ್ಷ ವರ್ಷ. ಅದು ನನ್ನ ಮಗನ ಹೆಸರಲ್ಲಿ ಮಾಡಿಸ್ತೀವಿ. ನನ್ನ ದೊಡ್ಡ ಮಗ ಈ ವರ್ಷ ಬಂದಿಲ್ಲ, ಅವನಿಗೆ ಇದೇ ಟೈಮಲ್ಲೇ ಎಕ್ಸಾಮ್ ಇತ್ತು, ಹಾಗಾಗಿ ಅವನು ಬಂದಿಲ್ಲ. ನಾವಿಷ್ಟು ಜನ ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಿ ದರ್ಶನವೂ ಆಯಿತು. ಈಗ ನಾವು ಸುಬ್ರಹ್ಮಣ್ಯಕ್ಕೆ ಹೋಗಬೇಕಿತ್ತಲ್ವ, ತುಂಬ ಲೇಟ್ ಆಗತ್ತೆ ಅಂತ ಬೇಗ ನಾವು ತಿಂಡಿ ತಿಂದು ಸುಬ್ರಹ್ಮಣ್ಯದ ಕಡೆಗೆ ಹೊರಟ್ವಿ. ಸುಬ್ರಹ್ಮಣ್ಯಕ್ಕೆ ಧರ್ಮಸ್ಥಳದಿಂದ 1.25 ಗಂಟೆ ಆಗುತ್ತೆ ಕಾರಲ್ಲಿ ಹೋದರೆ. ಬಸ್ಸಲ್ಲಾದರೆ 1.5 ಗಂಟೆ ಟೈಮ್ ಬೇಕು. ನಮ್ಮ ಮನೆಯವರಿಗಾಗಿ ವೇಟ್ ಮಾಡ್ತಾಯಿದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಅವ್ರು ಒಂದು ಸ್ವಲ್ಪ 5 ನಿಮಿಷ ಹಿಂದೆ ಬಂದರು. ದರ್ಶನ ಎಲ್ಲ ಮಾಡಿ, ಸ್ವಾಮಿ ದರ್ಶನ ಎಲ್ಲ ಮಾಡಿ ಇನ್ನು ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೊರಟ್ವಿ. ದೇವಸ್ಥಾನದ ಒಳಗಡೆ ಎಲ್ಲೂ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ ಫ್ರೆಂಡ್ಸ್, ಹಾಗಾಗಿ ನನ್ನ ಕೈಲಿ ಆದಷ್ಟು ವೀಡಿಯೋಸನ್ನು ಮಾಡ್ಕೊಂಡಿದ್ದೀನಿ. ಈಗ ಇವತ್ತು ಹಬ್ಬ, ಇವತ್ತು ತುಂಬ ರಶ್ ಇದೆ ಅಂತ ಹೇಳ್ತಾಯಿದ್ರು. ನಾವು ಸೋಮವಾರ ದರ್ಶನ ಮಾಡಿಬಿಟ್ಟು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಎರಡೂ ಕಡೆ ದರ್ಶನ ಮಾಡಿಬಿಟ್ಟು ಹೊರಟ್ವಿ. ನಾವು ಬೇರೆ ಎಲ್ಲ ಕಡೆ ಇಟ್ಕೊಳ್ತಿದ್ವಿ, ಆದರೆ ಈಗ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ರಶ್ ಇರುತ್ತಲ್ವ, ಹಾಗಾಗಿ ನಾವು ಮಾರನಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಈಗ ಜಾತ್ರೆ ಟೈಮ್ ಆಗಿರೋದ್ರಿಂದ ಫುಲ್ಲು ರಶ್ ಇರುತ್ತೆ, ಆದ್ದರಿಂದ ಬೇಡ ಇನ್ನೊಂದು ಟೈಮ್ ಬರೋಣ ಅಂದ್ಬಿಟ್ಟು ವಾಪಸ್ ಬಂದುಬಿಟ್ವಿ. ಯಾಕಂದರೆ ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ ಜರ್ನಿ ತುಂಬಾ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನೋಡಿ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ರೂಮಿಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಬರುವಾಗ ಟೈಮ್ 11:30 ಆಗಿತ್ತು ಅನಿಸುತ್ತೆ, 11:30 12 ಗಂಟೆ ಆಗಿತ್ತು ನೋಡಿ. ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆದಷ್ಟು ನನ್ನ ಕೈಲಾಗಿರೋಷ್ಟು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ 1 ಗಂಟೆ ದರ್ಶನ ನಿಲ್ಲಿಸಿದ್ರು. ಅಂದರೆ 11ರಿಂದ 12 ಅನಿಸುತ್ತೆ ದೇವರ ದರ್ಶನ ನಿಲ್ಲಿಸಿರ್ತಾರೆ. ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರ್ಬೋದು, ಅಲ್ಲಿ ದರ್ಶನ ಇದೆ ಅಂತ ಹೇಳಿದ್ರು. ನಾವು ಹೊರಗಿಂದನೇ ಕೈ ಮುಗಿದು ದೇವಸ್ಥಾನದ ಒಳಗಡೆಯಿಂದ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ಅಲ್ಲಿ ನಾವು ಅಲಂಕಾರ ಪೂಜೆ, ಕಾರ್ತಿಕ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತೆ ಈ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಸುಬ್ರಹ್ಮಣ್ಯ ದರ್ಶನ ಎಲ್ಲ ಮಾಡಿದ್ಮೇಲೆ ಊಟಕ್ಕೆ ತುಂಬ ಕ್ಯೂ ಇತ್ತು, ತುಂಬ ಬಿಸಿಲಿತ್ತು, ಹಾಗೆ ತುಂಬ ಭಕ್ತಾದಿಗಳು ಸಹ ತುಂಬ ಜನ ಇದ್ದರು. ನಾವು ದೇವರ ದರ್ಶನಕ್ಕೆ ಬೇಗ ಬೇಗ ಹೋದ್ವಿ. ದರ್ಶನ ಎಲ್ಲ ಬೇಗ ಆಯಿತು, 2 ಗಂಟೆ ಅನ್ನೋಷ್ಟೊತ್ತಿಗೆ ದರ್ಶನ ಆಯಿತು. ಆದರೆ ಊಟಕ್ಕೆ ತುಂಬ ರಶ್ ಇರೋದ್ರಿಂದ ನಾವು ಮತ್ತೆ ರಿಟರ್ನ್ ಧರ್ಮಸ್ಥಳಕ್ಕೆ ಬಂದುಬಿಟ್ಟು ಊಟ ಮಾಡಿದ್ವಿ.
ಊಟಕ್ಕೆ ಕಾಯ್ತಾ ಇದ್ದಿದ್ರೆ ಮತ್ತೆ ನಾವು ರಿಟರ್ನ್ ಊರಿಗೆ ಬರೋಕ್ಕೆ ತುಂಬ ಲೇಟ್ ಆಗ್ತಿತ್ತು. ಆದ್ದರಿಂದ ಊಟಕ್ಕೆ ನಾವು ಸುಬ್ರಹ್ಮಣ್ಯದಲ್ಲಿ ಕಾದಲಿಲ್ಲ. ಅಂದರೆ ನಾವು ಪ್ರತಿ ವರ್ಷ ಹೋಗೋದ್ರಿಂದ ಊಟ ಮಾಡ್ತೀವಿ. ಈ ವರ್ಷ ಸ್ವಲ್ಪ ಬೇಗ ಊರಿಗೆ ಹೋಗಬೇಕಾಗಿರೋದ್ರಿಂದ ನಾವು ಯಾವುದೇ ರೀತಿ ಊಟ ಮಾಡೋದಕ್ಕೆ ನಿಲ್ಲಿಲ್ಲ. ನೋಡಿ ಫ್ರೆಂಡ್ಸ್, ಈ ಟೈಮಲ್ಲಿ ಏನು ಅಷ್ಟು ರಶ್ ಇರಲ್ಲ. ಆದರೆ ಈಗ ಸಂಕ್ರಾಂತಿ ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ರಶ್ ಇತ್ತು. ಮತ್ತು ರಜೆ ಇರುತ್ತಲ್ವ, ಗೌರ್ಮೆಂಟ್ ರಜೆ ಎಲ್ಲ ಇರುತ್ತೆ ಹಬ್ಬಕ್ಕೆ, ಆದ್ದರಿಂದ ಜನ ತುಂಬ ಜನ ಇದ್ದರು. ನಮಗೆ ಸ್ವಾಮಿಯ ದರ್ಶನ ಚೆನ್ನಾಗಾಯಿತು. ಪ್ರತಿ ವರ್ಷವೂ ಇದೇ ಟೈಮ್ಗೆ ನಾವು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಬರ್ತೀವಿ ಫ್ರೆಂಡ್ಸ್. ನೋಡಿ, ನಮಗೀಗ ಆದಿ ಸುಬ್ರಹ್ಮಣ್ಯಕ್ಕಂತ ಹೊರಟ್ವಿ. ಯಾಕಂದರೆ ಇಲ್ಲಿ 1 ಅವರು ದರ್ಶನ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಆದಿ ಸುಬ್ರಹ್ಮಣ್ಯಕ್ಕಾದರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹರಕೆ ಏನಾದರೂ ಇದೆ ಆದಿ ಸುಬ್ರಹ್ಮಣ್ಯದಲ್ಲೇ, ದೃಷ್ಟಿದಾಗಿರ್ಬೋದು, ನರದೋಷದಾಗಿರ್ಬೋದು, ಏನೇ ಸಂಬಂಧಪಟ್ಟಿದ್ರು, ಆ ಹರಕೆದು ಏನೇ ಸಂಬಂಧಪಟ್ಟಿದ್ರು ಆದಿ ಸುಬ್ರಹ್ಮಣ್ಯದಲ್ಲಿ ಹಾಕಬೇಕಾಗತ್ತೆ. ಇದು ಫಸ್ಟು ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಎಷ್ಟು ಜನ ಇದ್ದರು ನೋಡಿ, ತುಂಬ ಜನ ಸೇರಿದರು. ಊಟಕ್ಕೂ ಸಹಿತ ಕ್ಯೂ ಸಿಸ್ಟಮ್ ನೋಡಿ, ತುಂಬ ರಶ್ ಇತ್ತು ಊಟಕ್ಕೂ ಸಹಿತ. ಹಾಗೆ ಸರ್ಪ ಸಂಸ್ಕಾರ, ಆಮೇಲೆ ಆಶ್ಲೇಷ ಬಲಿ ಪೂಜೆ, ಈ ರೀತಿ ತುಂಬ ಪೂಜೆಗಳು ಸುಬ್ರಹ್ಮಣ್ಯದಲ್ಲಿ ನಡೆಯುತ್ತೆ. ಅವರೆಲ್ಲರೂ ಸಹಿತ ವೇಟ್ ಮಾಡ್ತಾ ತುಂಬ ಕೂತಿದ್ರು. ಮತ್ತು ಸೋಮವಾರ ಅಲ್ವಾ, ತುಂಬ ರಶ್ ಇತ್ತು. ನಾನು ಈ ರಶಲ್ಲಿ ಸಹಿತ ವೀಡಿಯೋ ಮಾಡ್ಕೊಳ್ತಿದ್ದೆ. ಒಳಗಡೆ ಆದಷ್ಟು ವೀಡಿಯೋ ಮಾಡೋ ರೀತಿ ಇಲ್ಲ. ಯಾವ ದೇವಸ್ಥಾನದಲ್ಲಾದರೂ ಅಷ್ಟೇ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ. ಆದಷ್ಟು ನಾನು ಹೊರಗಡೆ ಇಂದ ಎಷ್ಟು ಸಾಧ್ಯವೋ ಅಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಇದು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇರೋದು. ಹರಕೆ ಏನಾದರೂ ಇದ್ದರೆ ಬೆಳ್ಳಿ ನಾಗಪ್ಪ, ದೃಷ್ಟಿ, ನರದೃಷ್ಟಿದಾಗಿರ್ಬೋದು, ಮತ್ತು ಯಾವುದೇ ರೀತಿ ನೀವು ಚರ್ಮ ರೋಗ ಸಂಬಂಧಪಟ್ಟದ್ದು ಯಾವುದಾದ್ರೂ ತೊಂದರೆ ಇದ್ದರೆ ನೀವೆಲ್ಲದಕ್ಕೂ ಇಲ್ಲಿ ಹರಕೆದು ತಗೊಂಡು ಬೆಳ್ಳಿ ಎಲ್ಲ ವಸ್ತುಗಳು ಸಿಗುತ್ತೆ, ತಗೊಂಡು ನೀವು ದೇವಸ್ಥಾನದಕ್ಕೆ ಹಾಕ್ಬೋದು. ನೋಡಿ, ಮಕ್ಕಳ ಆಟ ಸಾಮಾನು ಸಹಿತ ತುಂಬ ಚೆನ್ನಾಗಿದ್ದು. ಸುಬ್ರಹ್ಮಣ್ಯದಲ್ಲಿ ತುಂಬ ಚೆನ್ನಾಗಿ ಪೂಜೆ ಐಟಮ್ ಎಲ್ಲ ಸಿಗುತ್ತೆ. ನಾನು ಪ್ರತಿ ವರ್ಷ ಏನಾದರೂ ತಗೊಳ್ತಿದ್ದೆ, ಈ ವರ್ಷ ಏನೂ ತಗೊಳ್ಳಿಲ್ಲ. ತುಂಬ ಐಟಮ್ ಪ್ರತಿ ವರ್ಷ ತಗೊಂಡು ತುಂಬ ಇದೆ ಮನೆಯಲ್ಲಿ, ಹಾಗಾಗಿ ಈ ವರ್ಷ ಏನೂ ತಗೊಳ್ಳಿಲ್ಲ. ಪೂಜೆ ಬೇಗ ಬೇಗ ಮುಗಿಸ್ಬಿಟ್ಟು ನಾವು ಹೊರಟ್ವಿ. ನೋಡಿ, ಇದು ಕುಮಾರಧಾಮ ನದಿ. ಇಲ್ಲಿ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ತೀರ್ಥ ತಲೆ ಮೇಲೆ ಹಾಕ್ಕೊಂಡು ದೇವಸ್ಥಾನ ಒಳಗೆ ಹೋಗೋದು ನೋಡಿ, ತುಂಬ ಚೆನ್ನಾಗಿದೆ. ಆದಷ್ಟು ಕೆಲವು ಜನ ಎಲ್ಲ ತುಂಬ ಜನ ಸ್ನಾನ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಪಾರ್ಕು ಸಹ ಇದೆ. ನಾನು ಹೋದ ವರ್ಷ ಎಲ್ಲ ಬಂದಾಗ ಪಾರ್ಕಲ್ಲೆಲ್ಲ ತುಂಬ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಟೈಮ್ ತುಂಬ ನಮಗೆ ಕಮ್ಮಿ ಇದ್ದಿದ್ದರಿಂದ ಪಾರ್ಕ್ ಒಳಗೆಲ್ಲ ಹೋಗಿಲ್ಲ. ಪೂಜೆ ಅಷ್ಟೇ ಮುಗಿಸ್ಕೊಂಡು ಹೋದ್ವಿ ನಾವು. ಕಾರ್ತಿಕ ಪೂಜೆ, ತಾಂಬೂಲ ಪೂಜೆ, ಎರಡು ಪೂಜೆ ಚೀಟಿ ತಗೊಂಡಿದ್ದೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಅರ್ಚನೆ ಪೂಜೆ ಎಲ್ಲ ಇಲ್ಲಿ ಆದಿ ಸುಬ್ರಹ್ಮಣ್ಯದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ತುಂಬ ರಶ್ ಇರುತ್ತೆ. ಪೂಜೆ ಮತ್ತು ದೇವರ ದರ್ಶನ ಅಲ್ಲೂ ಸಹ ತುಂಬ ಚೆನ್ನಾಗಾಯಿತು. ಆದಿ ಸುಬ್ರಹ್ಮಣ್ಯದಲ್ಲಿ ಅಷ್ಟೊಂದು ರಶ್ ಇರೋದಿಲ್ಲ. ಫಸ್ಟು ಸಿಗೋ ಸುಬ್ರಹ್ಮಣ್ಯದಲ್ಲಿ ತುಂಬ ರಶ್ ಇರುತ್ತೆ. ನೋಡಿ, ಫಸ್ಟು ನದಿಯಲ್ಲಿ ಈ ರೀತಿ ಹೀಗೆ ಪ್ರೋಕ್ಷಣೆ ಮಾಡ್ಕೊಬೇಕು. ಸ್ನಾನ ಮಾಡೋರೆಲ್ಲ ತುಂಬ ಜನ ಸ್ನಾನನೂ ಸಹಿತ ಮಾಡ್ತಾರೆ. ಇಲ್ಲಿ ಪಾರ್ಕ್ ಬರುತ್ತೆ ಫ್ರೆಂಡ್ಸ್. ಪಾರ್ಕ್ ತುಂಬ ಚೆನ್ನಾಗಿದೆ. ಪಾರ್ಕ್ಗೆ ಹೋಗುವಷ್ಟು ಟೈಮ್ ಇರಲಿಲ್ಲ ನಮಗೆ, ತುಂಬ ಬಿಸಿಲಿತ್ತು. ಸಂಜೆ ಟೈಮ್ ಆದರೆ ಪಾರ್ಕಿಗೆಲ್ಲ ಹೋಗ್ಬೋದು. ಇದು ಕುಮಾರಧಾಮ ನದಿ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ದವ್ರು ತುಂಬ ಜನ ಇದ್ದರು. ಅಂದರೆ ಸಂಕ್ರಾಂತಿ ಮುಗೀತಾ ಬಂದಿತ್ತಲ್ವ, ಎಲ್ಲ ಶಬರಿಮಲೆಗೆ ಹೋಗಿ ಬರ್ತಾ ಇರೋ ಸ್ವಾಮಿ ಅವರಾಗಿದ್ದರು. ನೋಡಿ, ಈಗ ನಾವು ಆದಿ ಸುಬ್ರಹ್ಮಣ್ಯದಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ದರ್ಶನಕ್ಕಾಗಿ ಹೊರಟ್ವಿ. ಊಟಕ್ಕೆ ನಾವು ಧರ್ಮಸ್ಥಳಕ್ಕೆ ಬಂದ್ವಿ. ನೋಡಿ, ಊಟ ಮಾಡೋಕ್ಕಿಂತ ಮೊದಲು ಊಟ ಮಾಡ್ತಿದ್ರು ಎಲ್ಲರ ವೀಡಿಯೋನ ಮಾಡಿಕೊಂಡೆ. ಈಗ ಕೆಳಗೆ ಕುತ್ಕೊಂಡೆ ಊಟ ಮಾಡಿದ್ವಿ. ಸ್ವಾಮಿ ಧರ್ಮಸ್ಥಳದಲ್ಲಿ ಪ್ರಸಾದ ಊಟ ಅಂದರೆ ಅಷ್ಟು ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ನನಗೆ ವೀಡಿಯೋ ಮಾಡೋದಕ್ಕೆ ಯಾರೂ ಸಿಗದೇ ಇರೋ ಕಾರಣ ನಾನು ಕಷ್ಟಪಟ್ಟು ವೀಡಿಯೋ ಮಾಡಿಕೊಂಡೆ. ಬಡಿಸ್ತಾನೆ ಇರುವಾಗ ವೀಡಿಯೋ ಎಲ್ಲ ಮಾಡಿಕೊಂಡೆ. ಎಷ್ಟು ಸಾಧ್ಯವೋ ಅಷ್ಟು ವೀಡಿಯೋ ಮಾಡಿಕೊಂಡು ನಿಮಗೆ ಧರ್ಮಸ್ಥಳದಿಂದ ವಿಡಿಯೋಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಾಮಿ ಪ್ರಸಾದ ಪಾಯಸ, ಗೋಧಿ ಕಡಿ ಪಾಯಸ ತುಂಬ ಚೆನ್ನಾಗಿತ್ತು. ನಾನು ಎಲ್ಲೂ ಹೊರಗಡೆ ಊಟ ಮಾಡಿಲ್ಲ ಫ್ರೆಂಡ್ಸ್, ದೇವಸ್ಥಾನದಲ್ಲೇ ಊಟ ಮಾಡಿರೋ ಅಂಥದ್ದು. ಹೊರಗಡೆ ಅಂದರೆ ಬೆಳಗ್ಗೆ ದೇವರ ದರ್ಶನ ನಂತರ ನಾವು ತಿಂಡಿ ತಿಂದಿರೋದಷ್ಟೇ. ಅದು ಬಿಟ್ಟರೆ ಬಂದಿರೋ ಸಂಜೆ ಮತ್ತು ಮರುದಿನ ದೇವಸ್ಥಾನದಲ್ಲೇ ಪ್ರಸಾದ ಊಟ ಮಾಡಿದ್ದು. ನೀವು ಎಲ್ಲ ಧರ್ಮಸ್ಥಳಕ್ಕೆ ಬಂದಿದ್ದೀರಾ, ಹೇಗಿತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ನಾವು ಪ್ರತಿ ವರ್ಷ ಜನವರಿ 6ಕ್ಕೆ ಧರ್ಮಸ್ಥಳಕ್ಕೆ ಮತ್ತು ಸುಬ್ರಹ್ಮಣ್ಯಕ್ಕೆ ಬರ್ತೀವಿ. ಅಲ್ಲೇ ಇನ್ನು ಕೆಲವೊಂದು ದೇವಸ್ಥಾನದ ಕಡೆಗೆ ಹೋಗಿ ಬರ್ತಿದ್ವಿ. ಆದರೆ ಈ ವರ್ಷ ಸ್ವಲ್ಪ ಆಗಲಿಲ್ಲ, ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಕಷ್ಟ ಆಯಿತು. ಊಟ ಮಾಡಿ ಇನ್ನು ಊರಿಗೆ ಹೋಗೋಕ್ಕಿಂತ ಮುಂಚೆ ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಬೇಕಿತ್ತು. ಅದರ ವಿಡಿಯೋ ಸಹ ಇದೆ. ನಾವು ಹೋಟ್ಲಿಗೆ ಬಂದು ರೂಮೆಲ್ಲ ಖಾಲಿ ಮಾಡಿ ಹೊರಟ್ಬಿಟ್ಟು ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಿಕೊಂಡು ಕೈ ಮುಗಿದು ಕಾಣಿಕೆ ಹಾಕಿ ಹೊರಡ್ತೀವಿ.
ಹೋಗ್ರಿ.
ಈಗ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಬಸ್ಸಲ್ಲಿ ಬರೋದಲ್ವ, ಸ್ಯಾರಿ ಹಾಕ್ಕೊಂಡು ಬಸ್ ಜರ್ನಿ ಮಾಡೋದಕ್ಕೆ ಕಷ್ಟ ಆಗಿತ್ತು. ಹಾಗಾಗಿ ನಾವು ಫ್ರೆಶ್ ಅಪ್ ಆಗಿ ಡ್ರೆಸ್ ಹಾಕ್ಕೊಂಡು ನಾವು ಹೊರಟ್ವಿ. ನಮ್ಮ ಭಾವ ಅವರು ಸಹಿತ ಅವರು ಮಂಗಳೂರಿಂದ ಬಂದಿರೋದ್ರಿಂದ ಅವರು ಇಲ್ಲಿಂದನೇ ಮಂಗಳೂರು ಹೋಗ್ತಾರೆ. ನಮಗೆ ಬಸ್ ಹತ್ತಿಸಿ ನಾವು ರಾತ್ರಿ ಬರುವಾಗ ನೈಟು 2 ಗಂಟೆ ಆಗಿತ್ತು ಫ್ರೆಂಡ್ಸ್. ನಾವು ಬಂದಿರೋ ದಾರಿಯಿಂದನೇ, ಅಂದರೆ ಕಡೂರು ಬೀರೂರು ಮೇಲೇ ಬಂದ್ವಿ.
ಈಗ ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡ್ತಾಯಿದ್ದೀವಿ. ಹೊರಡುವಾಗ ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಿ ಕಾಣಿಕೆ ಹಾಕಿ ಹೋಗುವಂಥ ಒಂದು ಪದ್ಧತಿ. ನೀವೆಲ್ಲ ಹೇಗೆ ಮಾಡ್ತೀರಾ? ಅಣ್ಣಪ್ಪ ಸ್ವಾಮಿ ದರ್ಶನ ಆದ ನಂತರ ನಮ್ಮನ್ನು ನಮ್ಮ ಭಾವ ಅವರು ಲಗೇಜೆಲ್ಲ ಬಸ್ಸಿಗೆ ಬಿಟ್ಬಿಟ್ಟು ನಮ್ಮನ್ನು ಬಸ್ ಹತ್ತಿಸಿ 5 ಗಂಟೆ ಸುಮಾರಾಗಿತ್ತು. ಡೈರೆಕ್ಟ್ ಶಿವಮೊಗ್ಗ ಬಸ್ ಇತ್ತು. ಬಸ್ಸಿಗೆ ಹತ್ತಿಸ್ಬಿಟ್ಟು ಅವರು ನಮ್ಮನ್ನು ಬಿಟ್ಟು ಹೋದರು. ಲಾಸ್ಟ್ ಒಂದು ಸೆಲ್ಫಿ ತಗೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲರೂ ಸೆಲ್ಫಿ ತಗೊಳ್ತಿದ್ವಿ. ನೋಡಿ, ನಮ್ಮ ಭಾವ ಮತ್ತು ಅವರ ಅಕ್ಕನ ಮಗ ಇದ್ದರು. ನಾವೆಲ್ಲ ಚೆನ್ನಾಗಿ ದರ್ಶನ ಪೂಜೆ ಎಲ್ಲ ಆಯಿತು.
ನಮ್ಮ ಲಗೇಜ್ ಎಲ್ಲ ಇಳಿಸ್ರಿ.
ಲಾಸ್ಟಲ್ಲಿ ಎಲ್ರಿಗೂ ಬಾಯ್ ಬಾಯ್ ಹೇಳಿ ನಾವು ಈ ಕಡೆಯಿಂದ ಬೇಗ ಬರಬೇಕಾಗಿತ್ತಲ್ವ, ಟೈಮ್ ಆಗಲೇ 5 ಗಂಟೆ ಆಗಿತ್ತು.
ಲಗೇಜ್ ಇಲ್ಲ.
ಲಗೇಜ್ ಎಲ್ಲ ತಕ್ಕೊಳ್ತಾ ಇದ್ವಿ. ತಕ್ಕೊಂಡು ನಾವು ಇನ್ನು ಬಸ್ಸಿಗೆ ಹೊರಟ್ವಿ. ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ವೀಡಿಯೋಸ್ ಇತ್ತು, ಅದನ್ನು ಸಹಿತ ಇಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಿ. ಫ್ರೆಂಡ್ಸ್, ಧರ್ಮಸ್ಥಳ ಸುಬ್ರಹ್ಮಣ್ಯ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.